Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಸೇಮ್.
Happy birthday to you.
ಶೆಟ್ಟಿ ಕೊಡ್ತೀರಪ್ಪ ಶೆಟ್ಟು ಫಸ್ಟ್ ಶೆಟ್ಟಿದ್ದಮ್ಮ ಪರಿಸರ ಪ್ರೇಮಿ ಸತ್ಯನ ಅದಕ್ಕೆ ಈ
First ಅದೇ. Cover cover piece photo. Super super.
ನಿಮ್ಮ ಮೇಲೆ ಯಾವುದೇ ವಿಘ್ನಗಳಿಲ್ದಿರ ಎಲ್ಲ ರಾಜಕೀಯದಲ್ಲಿ ಉತ್ತಮ ಸಾಧನೆ ಪಡಿಬೇಕಂತೇಳಿ ಅವರು ಮಂಜೂರು ಕೊಡ್ತಿದ್ದಾರೆ.
ಹಾಂ,
ಓಕೆನಾ?
ಲಾಸ್ಟ್ ಇಯರ್ ಸ್ಯಾಟರ್ಡೆ, ಇವತ್ತು Sunday, same date, same time.
next Monday ಉಂಡಪ್ಪ.
ಹಾಂ ಹಾಂ
ಹ್ಞೂ ಬಾಪ.
ಸತ್ಯನ ಸರ್ವಿಸ್
ಇಲ್ಲ, ಆಮೇಲೆ ಆಮೇಲೆ.
ಸತ್ಯನ ಸರ್ವಿಸ್ಗೆ ಯಾಕೆ ಹಿಂಗ ಮುಂಚೆ ಇದೊಚ್ಚೆ. ಎಲ್ಲರಿಗೂ ನಮಸ್ಕಾರ. ದಿನ ನಮ್ಮ ಸೋದರ ಸಮಾನರಾಗಿರ್ತಕ್ಕಂಥ ಎನ್ ಆರ್ ಎಸ್ ಸತ್ಯಣ್ಣ ಅಂತ ಹೆಸರು ಪಡೆದಿರ್ತಕ್ಕಂಥ ಮುಳಬಾಗಿಲು ತಾಲೂಕಿನಲ್ಲಿ ಎನ್ ಆರ್ ಎಸ್ ಸತ್ಯಣ್ಣ ಅಂದರೆ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು ಯಾರೂ ಇಲ್ಲ. ಒಬ್ಬ ರೈತ ಆಗಿರ್ಬೋದು, ಒಬ್ಬ ಸಾಮಾನ್ಯ ವ್ಯಕ್ತಿ ಆಗಿರ್ಬೋದು, ಎಲ್ಲರಿಗೂ ಚಿರಪರಿಚಿತರಾಗಿರ್ತಕ್ಕಂಥ ವ್ಯಕ್ತಿ. ನಮ್ಮ ಮನೆ ಪಕ್ಕದಲ್ಲೇ ಸುಮಾರು ವರ್ಷಗಳಿಂದ, ನಾವು ಹಲವಾರು ವರ್ಷಗಳಿಂದ ನಮ್ಮ ಮತ್ತು ಅವರ ಕುಟುಂಬ ಕೂಡ ಅಕ್ಕಪಕ್ಕದಲ್ಲಿರೋದ್ರಿಂದ ಪ್ರತಿ ವರ್ಷ ಕೂಡ ಅವ್ರಿಗೆ ಹುಟ್ಟುಹಬ್ಬ ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಈ ವರ್ಷ ಕೂಡ ಮಾಡ್ತಾ ಇದ್ದೀವಿ. ಅವರು ಮಾಡ್ತಾ ಇರ್ತಕ್ಕಂಥ ಇದನ್ನ ಸಮಾಜದಲ್ಲಿ ಸೇವೆಗಳು ಪ್ರತಿ ತಿಂಗಳೂ ಕೂಡ ಅವರ ಮಂಡಿಗೆ ಬರ್ತಾ ಇರ್ತಕ್ಕಂಥ ರೈತರಿಗೆ ತೆಂಗಿನ ಗಿಡ ಕೊಟ್ಟು ಅವ್ರಿಗೆ ಪರಿಸರ ಪ್ರೇಮಿ, ಏನು ಈ ಗಿಡಗಳಿಂದ ಆಕ್ಸಿಜನ್ ಬರ್ತಾ ಇದೆ ಅದರ ಮಹತ್ವ ತಿಳ್ಕೊಂಡು ಕೊರೋನಾ ಸಮಯದಲ್ಲಿ ಅದನ್ನ ಅರಿವು ಮಾಡಿಕೊಂಡು ಪ್ರತಿಯೊಬ್ಬರಿಗೂ ಗಿಡ ಕೊಟ್ಟು ಅದನ್ನ ಬೆಳೆಸಿ ಅಂತ ಹೇಳಿ ಕಳಿಸ್ಕೊಡ್ತಾರೆ. ಅದೇ ರೀತಿ ಮೊನ್ನೆ ಇತ್ತೀಚಿನ ದಿನಗಳಲ್ಲಿ ಈ ದ್ವಿಚಕ್ರ ವಾಹನದ ಯುವಕರಿಗೆಲ್ಲ ಹೆಲ್ಮೆಟ್ ಕೊಟ್ಟು ಅವರಿಗೆ ಪ್ರಾಣದ ಬಗ್ಗೆ ಅರಿವು, ರಕ್ತದಾನ ಶಿಬಿರಗಳು ಮಾಡಿಸಿದ್ದಾರೆ. ಅನೇಕ ಈ ಜಾತ್ರೆಗಳು ನಡೆಯೋ ಸಮಯದಲ್ಲಿ ಅವ್ರದ್ದೇ ಆದಂಥ ದೇವಸ್ಥಾನಗಳು ಕೊಡುಗೆ ಕೊಟ್ಟಿರ್ತಕ್ಕಂಥದ್ದು ಆ ಭಾಗದಲ್ಲಿ ಎಲ್ಲಾ ಭಾಗಗಳು ಕೂಡ ಅವರು ಇದೇ ರೀತಿ ಮಾಡ್ತಾ ಇದ್ದಾರೆ. ಅವ್ರಿಗೆ ಆ ಭಗವಂತ ಇನ್ನೂ ಶಕ್ತಿ ನೀಡಲಿ. ಎಲ್ಲ ಅನೇಕ ಶಾಲೆಗಳಿಗೆ ಕಲಿಕಾ ಸಾಮಗ್ರಿಗಳು, ಮತ್ತೆ ನೀವು ಇತ್ತೀಚಿನ ದಿನಗಳಲ್ಲಿ ನೋಡ್ಬೋದು ಎಲ್ಲಾ ಶಿಕ್ಷಕರನ್ನು ಕೂಡ ಡೈರಿ ಮಾಡಿಸ್ಕೊಟ್ಟಿದ್ದು, ಕ್ಯಾಲೆಂಡರ್ ಮಾಡಿಸ್ಕೊಟ್ಟಿದ್ದು, ಸುಮಾರು ಐದು ಸಾವಿರ ಕ್ಯಾಲೆಂಡರ್ ಮಾಡಿಕೊಟ್ರು ಅಂತ ನನ್ನ ಗಮನಕ್ಕೆ ಬಂತು. ಡೈರಿಗಳು ಮಾಡಿಕೊಟ್ರು. ಅನೇಕ ಎಲ್ಲಾ ವಿಚಾರಗಳು ಕೂಡ ಸಹಾಯ ಮಾಡ್ತಕ್ಕಂಥದ್ದು. ಒಂದು ಮನೆ ಯಾರ್ದೋ ಬಿದ್ದೋದಾಗ ಅವ್ರಿಗೆ ರಿಯಾಕ್ಟ್ ಆಗಿ ಅವ್ರಿಗೆ ಸಹಾಯ ಮಾಡಿದ್ದು, ಅನೇಕ ವಿಷಯಗಳು ನೋಡ್ಕೊಂಡ್ ಬರ್ತಾ ಇದ್ದೀನಿ. ನಿಜ ನಿನ್ನೆ ಎಲ್ಲ ಮೊನ್ನೆ ಕೂಡ ನೋಡಿ ಯಾವ್ದೋ ದೇವಸ್ಥಾನಕ್ಕೆ ಆರ್ಥಿಕ ಸಹಾಯ ಕೂಡ ಮಾಡಿದ್ದಾರೆ. ಇದೇ ರೀತಿ ಅವ್ರು ಕೂಡ ಅವ್ರ ಸಹಾಯಗಳು ಮಾಡ್ಲಿ. ಇದೆಲ್ಲ ಮಾಡ್ತಾ ಇರೋದಕ್ಕೆ ಆ ದೇವರು ಕೂಡ ಅವ್ರಿಗೆ ಒಂದು ಒಳ್ಳೆ ಆಶೀರ್ವಾದ ಮಾಡ್ಲಿ. ತಿರುಪತಿ ದೇವಸ್ಥಾನಕ್ಕೆ ಪ್ರಸಾದಕ್ಕೆ ತರಕಾರಿ ಕೊಡೋದು, ಕಾಣಿಪಾಕಂ ದೇವಸ್ಥಾನಕ್ಕೆ ಇವರೇ ಒಂದು ಗಾಡಿ ಮಾಡ್ಕೊಂಡು ತರಕಾರಿ ಕೊಡ್ತಕ್ಕಂತ ಎಲ್ಲ ನೋಡ್ತಾ ಇದೀವಿ. ಇಂಥವ್ರಿಗೆ ನಾವೆಲ್ಲ ಕೂಡ ಒಂದು ಸಪೋರ್ಟ್ ಆಗಿ ನಿಂತು ಅವ್ರನ್ನೆಲ್ಲ ಕೂಡ ಬೆಳೆಸ್ಬೇಕು. ಆ ಭಗವಂತ ಅವ್ರಿಗೆಲ್ಲ ಇನ್ನೂ ಉನ್ನತ ಸ್ಥಾನಗಳೆಲ್ಲ ಅವ್ರಿಗೇನ್ ಅನ್ಕೊಂಡಿದಾರೆ ಮನಸ್ಸಿನಲ್ಲಿ ಅವೆಲ್ಲ ಕೂಡ ನಿಲ್ಲಿ ಅಂತ ಆ ಭಗವಂತನ, ಆ ವೆಂಕಟೇಶ್ವರ ಸ್ವಾಮಿನ, ಆ ಗಣೇಶನ ಸ್ವಾಮಿನ ಬೇಡ್ಕೊಳ್ತಾ ಅವ್ರಿಗೆ ಈ ಹುಟ್ಟಿದಬ್ಬಗಳು ಇನ್ನೂ ಅನೇಕ ಮಾಡ್ಕೊಂಡ್ ಬರ್ಲಿ. ಆ ದೇವರ ಐಶ್ವರ್ಯ ಎಲ್ಲ ಕೂಡ ಚೆನ್ನಾಗಿ ನಿಲ್ಲಿ, ಐಶ್ವರ್ಯಕ್ಕಿಂತ ಆಯುಷು ಚೆನ್ನಾಗಿ ನಿಲ್ಲಿ. ಅದೇ ಯಾಕಂದ್ರೆ ಇಂಥ ವ್ಯಕ್ತಿಗಳು ಇರೋದ್ರಿಂದ ಸಮಾಜಕ್ಕೆ ಒಂದು ಮಾದರಿ ಆಗಿರ್ತಾರೆ. ಇಂಥವ್ರು ನೋಡಿ ನಾವೆಲ್ಲ ಕೂಡ ಕಲ್ತ್ಕೊಬೇಕು. ನಾವೇನ್ ಮಾಡ್ಬೇಕು ಈ ದಿನ ಸಮಾಜದಲ್ಲಿ, ಏನ್ ಸರ್ವಿಸ್ ಮಾಡ್ಬೇಕು, ಎಲ್ಲರಿಗೂ ಏನ್ ಸಹಾಯ ಮಾಡ್ಬೇಕು ಅಂತ ಗೊತ್ತಾಗ್ತದೆ. ಅದಕ್ಕೆ ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸ್ತಾ ನಿಮ್ಮ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನೀಟಾಗಿ
ಎಲ್ಲರಿಗೂ ನಮಸ್ಕಾರ. ಈ ದಿನ ಏನು ನಮ್ಮ ಎನ್ ಆರ್ ಎಸ್ ಸತ್ಯಣ್ಣನವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಎನ್ ಆರ್ ಎಸ್ ಸತ್ಯಣ್ಣವರು ಅಂತಂದ್ರೆ ಇಡೀ ಮುಳಬಾಗಿಲು ತಾಲೂಕಿನಲ್ಲಿ ಪ್ರತಿಯೊಬ್ಬರಿಗೂ ತುಂಬಾ ಚಿರಪರಿಚಿತರು. ಯಾಕೆ ಅಂತಂದ್ರೆ ಅವರು ಮಾಡ್ತಿರುವಂತಹ ಸಮಾಜ ಸೇವೆ ಒಂದು ಎರಡು ಅಲ್ಲ, ಸುಮಾರು ಸೇವೆಗಳನ್ನ ಅವರು ನಮ್ಮ ಮುಳಬಾಗಿಲು ತಾಲೂಕು ಜನರಿಗೆ ತುಂಬಾ ಅನ್ಯೋನ್ಯವಾಗಿ ತಲುಪಿಸ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ ಇವತ್ತು ಅವ್ರ ಹುಟ್ಟುಹಬ್ಬದ ದಿನದಂದು ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳೋದಕ್ಕೆ ನಾನು ತಿಳಿಸ್ಕೊಡ್ತೀನಿ.